ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಮುಂದುವರಿದ ವ್ಯಾಸ ಶುಕ ಸಂವಾದದಲ್ಲಿ ಆಕಾಶಾದಿ ಭೂತಗಳ ಗುಣಗಳು ಎಂಬ ಇನ್ನೂರ ಐವತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ವ್ಯಾಸರು ತಮ್ಮ ಪುತ್ರನಾದ ಶುಕನಿಗೆ ಅಧ್ಯಾತ್ಮ ವಿಚಾರಗಳನ್ನು ತಿಳಿಸುತ್ತಾ ಮುಂದುವರಿಸುತ್ತಿರುವರು. ಕುಮಾರ, ಧರ್ಮಾರ್ಥಗಳನ್ನೇ ಅನುಷ್ಠಿಸುತ್ತಾ ಸುಖ ದುಃಖಾದಿ ದ್ವಂದ್ವಗಳಲ್ಲಿ ತಗುಲಿದ್ದರೂ ಮೋಕ್ಷ ಮಾರ್ಗವನ್ನು ತಿಳಿದುಕೊಳ್ಳುವ ಶ್ರದ್ಧೆಯುಳ್ಳ ಶಿಷ್ಯನಿಗೆ ಆಚಾರ್ಯನು ಈ ಮಹತ್ತಾದ ಅಧ್ಯಾತ್ಮ ವಿಚಾರವನ್ನು ಮೊದಲು ತಿಳಿಸಬೇಕು. ಆಕಾಶ, ವಾಯು, ತೇಜಸ್ಸು, ಅಪ್ಪು, ಭೂಮಿಯೆಂಬಿ ಪಂಚಭೂತಗಳು, ಭಾವ ಅಭಾವಗಳು, ಕಾಲವು ಪಂಚಭೂತಗಳಿಂದಾದ ಎಲ್ಲ ಪ್ರಾಣಿಗಳಲ್ಲಿ ಎಲ್ಲ ಪ್ರಾಣಿಗಳಲ್ಲಿಯೂ ಇರುವವು. ಆಕಾಶವೆಂಬುದು ಬರೀ ಅಂತರಾಳವು ಅಥವಾ ಬಯಲು. ಶ್ರೋತ್ರೇಂದ್ರಿಯವೆಂಬುದು ಆಕಾಶಮಯವೇ. ಶಾಸ್ತ್ರಜ್ಞರು ಶಬ್ದವನ್ನು ಆಕಾಶದ ಗುಣವೆನ್ನುವರು. ವಾಯುವು ಚಲನಾತ್ಮಕವಾದುದು. ಪ್ರಾಣಾಪಾನಗಳು, ಸ್ಪರ್ಶನವು, ತ್ವಗೇಂದ್ರಿಯವು ವಾಯುಮಯಗಳು. ತಾಪವು, ಬೆಳಕು, ಜೀರ್ಣ ಕಾರ್ಯವು ತೇಜಸ್ಸಿನ ಲಕ್ಷಣಗಳು. ನೇತ್ರವು ತೇಜೋಮಯವಾದುದು. ರೂಪವು ತೇಜಸ್ಸಿನ ಗುಣವು. ತೇಜಸ್ಸು ತಮಸ್ಸನ್ನು ನಾಶಗೊಳಿಸುವುದು. ಬೆವರು, ದ್ರವ, ಜಿಡ್ಡು ಇವು ಜಲಮಯಗಳು. ರಕ್ತ, ಮಜ್ಜೆ ಇನ್ನು ಜಿಡ್ಡಿಗೆ ಸಂಬಂಧಿಸಿದುವೆಲ್ಲ ಜಲವಿಕಾರಗಳೇ. ರಸನೇಂದ್ರಿಯವು ರಸಗಳು ಜಲಮಯಗಳು. ಘನ ವಸ್ತುಗಳು, ಹಲ್ಲುಗಳು, ಉಗುರುಗಳು ಪಾರ್ಥಿವಗಳು. ಮೀಸೆ, ಮೈಕೂದಲು, ತಲೆಕೂದಲು, ನರಗಳು, ಶ್ವಾಸಕೋಶಗಳು, ಚರ್ಮವೆಂಬಿವೆಲ್ಲವೂ ಪಾರ್ಥಿವಗಳೇ. ಘ್ರಾಣೇಂದ್ರಿಯವೆನಿಸಿದ ಮೂಗು, ಅದಕ್ಕೆ ವಿಷಯವಾದ ಗಂಧವು ಪೃಥಿವೀಮಯಗಳು. ಕುಮಾರ, ಈ ಮೇಲಿನ ಪಂಚಭೂತಗಳಲ್ಲಿ ಹಿಂದಿನದರ ಗುಣಗಳು ಮುಂದು ಮುಂದಿನವುಗಳಲ್ಲಿ ಕಲೆತಿವೆ. ಮುಂದಿನದರ ಗುಣಗಳು ಅದಕ್ಕೆ ಹಿಂದಿನವುಗಳಲ್ಲಿ ಇಲ್ಲ. ಹೀಗೆ ಪಂಚಭೂತಗಳ ಗುಣಗಳನ್ನು, ಅವುಗಳ ಕಾರ್ಯಗಳನ್ನು ಮಹರ್ಷಿಗಳು ಹೇಳಿರುವರು. ಮೇಲೆ ಕಾಣಿಸಿದ ಪೃಥಿವಿ ಮೊದಲಾದ ಎಂಟಕ್ಕೆ ಮೇಲೆ ಮನಸ್ಸೆಂಬುದು ಒಂಬತ್ತನೆಯದು, ಬುದ್ಧಿಯು ಹತ್ತನೆಯದು, ಆತ್ಮನು ಹನ್ನೊಂದನೆಯವನು. ಅವನು ಸಂತ ಸರ್ವಾಂತರಾತ್ಮನು ಸರ್ವೋತ್ತಮನೂ ಆಗಿರುವನು. ಮನಸ್ಸು ಸಂದೇಹಾತ್ಮಕವು, ಬುದ್ಧಿ ಎಂಬುದು ನಿಶ್ಚಯಾತ್ಮಕವು. ಅವ್ಯಯವೆನಿಸಿದ ಆತ್ಮನು ಕರ್ಮ ಮೂಲಕವಾಗಿ ಶರೀರದಲ್ಲಿ ಸೇರಿದಾಗ ಜೀವಾತ್ಮನೆನಿಸುವನು. ಕಾಲಾತ್ಮಕಗಳಾದ ಈ ಎಲ್ಲ ಭಾವಗಳಿಂದ ಪ್ರಪಂಚವೆಲ್ಲವೂ ವ್ಯಾಪ್ತವಾಗಿರುವುದನ್ನು ನಿಷ್ಕಲ್ಮಶ ಬುದ್ಧಿಯಿಂದ ಅರಿಯುವವನು ಕರ್ಮಗಳಲ್ಲಿ ಬೀಳಲಾರನು. ಇದು ಇನ್ನೂರ ಐವತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.